ಹಲೋ ಸ್ನೇಹಿತರೆ, ಬಾಲಿವುಡ್ನ ಪ್ರಸಿದ್ಧ ನಟ ಸೈಫ್ ಅಲಿ ಖಾನ್ಗೆ ನಿನ್ನೆ ತಡರಾತ್ರಿ ಒಂದು ಎರಡು ಗಂಟೆಯ ಸುಮಾರಿಗೆ ದುಷ್ಕರ್ಮಿಗಳು ಚಾಕುವಿನಿಂದ ಇರಿದಿದ್ದಾರೆ. ಏನಿದು ಘಟನೆ, ಇದೆಲ್ಲ ಹೇಗಾಯಿತು ಅಂತ ನೋಡೋದಾದರೆ, ಮೂಲಗಳ ಪ್ರಕಾರ ಕಿಡಿಗೇಡಿಯೊಬ್ಬ ತಡರಾತ್ರಿಯಲ್ಲಿ ದರೋಡೆ ಮಾಡಲು ಮುಂಬೈನ ನಟ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿದ್ದಾನೆ. ಈತನನ್ನು ಕಂಡಂತಹ ಮನೆಯ ಕೆಲಸದ ಸಿಬ್ಬಂದಿಗಳು ಕಿರುಚಿಕೊಂಡಿದ್ದಾರೆ. ಈ ಒಂದು ಗಲಾಟೆಯಿಂದ ಎಚ್ಚರಗೊಂಡಂತಹ ಸೈಫ್ ಅಲಿ ಖಾನ್ ಕಳ್ಳನನ್ನು ಹಿಡಿಯಲು ಪ್ರಯತ್ನಿಸಿದ್ದಾರೆ. ಆದರೆ ಇದೇ ಸಮಯದಲ್ಲೇ ಕಳ್ಳರ ಮೂ ಅಂದರೆ ಮೂರು ಜನರ ಒಂದು ಗ್ಯಾಂಗ್ ಸೈಫ್ ಅಲಿ ಖಾನ್ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ. ಕಳ್ಳರು ಹಲವು ಬಾರಿ ಸೈಫ್ ಮೇಲೆ ಹಲ್ಲೆ ಮಾಡಿದ್ದರ ಪರಿಣಾಮ ನಟ ಸೈಫ್ಗೆ ಮೂರು ನಾಲ್ಕು ಕಡೆ ಗಂಭೀರ ಗಾಯಗಳಾಗಿವೆ. ನಟನ ತೋಳು, ಕುತ್ತಿಗೆ, ಹೊಟ್ಟೆ ಮತ್ತು ಬೆನ್ನಿಗೆ ಚಾಕುವಿನಿಂದ ಇರಿದಿದ್ದು, ದಾಳಿ ಮಾಡಿದವರ ಬಗ್ಗೆ ನಿಖರವಾದ ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಇನ್ನು ಸೈಫ್ ಅಲಿ ಖಾನ್ ರವರ ಸ್ಥಿತಿ ಗಂಭೀರವಾಗುತ್ತಿದ್ದಂತೆಯೇ ಇವರನ್ನು ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಟ ಸೈಫ್ ಕುತ್ತಿಗೆಗೆ ಗಂಭೀರ ಗಾಯವಾಗಿದ್ದು ಹತ್ತು ಸೆಂಟಿಮೀಟರ್ನಷ್ಟು ಗಾಯವಾಗಿದೆ ಅಂತ ಮಾಹಿತಿ ಲಭ್ಯವಾಗಿದೆ. ಅವರ ಬೆನ್ನಿಗೆ ಬಲವಾಗಿ ಚುಚ್ಚಲ್ಪಟ್ಟ ಕಾರಣ ಬೆನ್ನಿನ ಮೂಳೆಗೆ ಪೆಟ್ಟಾಗಿದ್ದು, ವೈದ್ಯರು ಶಸ್ತ್ರಚಿಕಿತ್ಸೆ ನಡೆಸಿ ಅವರ ದೇಹದಿಂದ ಮೂರು ಇಂಚಿನ ಚಾಕುವಿನ ತುಂಡನ್ನು ಹೊರತೆಗೆದಿದ್ದಾರೆ. ಇನ್ನು ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ನಟಿ ಕರೀನಾ ಕಪೂರ್ ಮತ್ತು ಮಕ್ಕಳು ಸುರಕ್ಷಿತವಾಗಿದ್ದರೆಂದು ಮಾಹಿತಿ ಲಭ್ಯವಾಗಿದೆ. ಸ್ನೇಹಿತರೆ, ಒಬ್ಬ ನಟ, ಅದರಲ್ಲೂ ಕೂಡ ರಾಜವಂಶಸ್ಥನೆಂದ ಮೇಲೆ ಅವರ ಮನೆಗೆ ಅದರದೇ ಆದ ರೀತಿಯಲ್ಲಿ ಭದ್ರತೆಯನ್ನು ಕೂಡ ಒದಗಿಸಲಾಗುತ್ತೆ. ಅಷ್ಟು ಸುಲಭವಾಗಿ ಯಾರಿಗೂ ಕೂಡ ಸೆಲೆಬ್ರಿಟೀಸ್ ಮನೆಗೆ ನುಗ್ಗುವುದು ಸುಲಭದ ಮಾತೇ ಆಗಿರುವುದಿಲ್ಲ. ಆದರೂ ಕೂಡ ಕಳ್ಳರು ಅಷ್ಟು ಸುಲಭವಾಗಿ ಮನೆಯೊಳಕ್ಕೆ ಹೇಗೆ ಬಂದರು ಅನ್ನೋದೇ ಇಲ್ಲಿ ದೊಡ್ಡ ಪ್ರಶ್ನೆಯಾಗಿದೆ. ಹೊರಗಿನ ವ್ಯಕ್ತಿಗಳು, ಅದರಲ್ಲೂ ಕೂಡ ರಾತ್ರಿಯ ವೇಳೆಯಲ್ಲಿ ಮನೆಯೊಳಗೆ ನುಗ್ಗಬೇಕೆಂದರೆ ಆ ಮನೆಯ ಬಗೆಗೆ ತುಂಬ ನಿಖರವಾದ ಮಾಹಿತಿ ಬಲ್ಲವರಿಗೆ ಮಾತ್ರ ಈ ರೀತಿ ಮಾಡಲು ಸಾಧ್ಯವಾಗುತ್ತದೆ. ಇಷ್ಟೇ ಅಲ್ಲದೆ ಮನೆಯ ಸೆಕ್ಯೂರಿಟಿ ಏನು ಮಾಡುತ್ತಿದ್ದರು ಅನ್ನೋ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಸದ್ಯದ ಮಟ್ಟಿಗೆ ಪೊಲೀಸರು ತನಿಖೆ ನಡೆಸುತ್ತಿದ್ದು, ಸೈಫ್ ಮನೆಯ ಕೆಲಸದವರನ್ನು ವಿಚಾರಣೆ ಮಾಡ್ತಾ ಇದ್ದಾರೆ. ಪೊಲೀಸ್ ತನಿಖೆಯಲ್ಲಿ ಈ ಘಟನೆಯ ಹಿಂದಿನ ಉದ್ದೇಶ ಇನ್ನಷ್ಟೇ ಹೊರಬರಬೇಕಿದೆ. ಸದ್ಯ ಸೈಫ್ ಅಲಿ ಖಾನ್ ರವರಿಗೆ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದ್ದು, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆಂಬ ಮಾಹಿತಿ ಲಭ್ಯವಾಗಿದೆ.